Hello traders, trading Kannada ನಿಮ್ಮೆಲ್ಲರಿಗೂ ಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ನಾವು forex trading ನ ಅಡ್ವಾಂಟೇಜ್ ಗಳ ಬಗ್ಗೆ, ಅದರ ಉಪಯೋಗದ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ವಿ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನಾವು forex ನಲ್ಲಿ ಟ್ರೇಡ್ ಮಾಡುವಾಗ ಏನೆಲ್ಲ ತೊಂದರೆಗಳು ಆಗ್ಬೋದು ಅನ್ನೋದರ ಬಗ್ಗೆ ಕೆಲವೊಂದು ಮೇಜರ್ ಪಾಯಿಂಟ್ ಗಳನ್ನ ಡಿಸ್ಕಸ್ ಮಾಡೋಣ. ಯಾಕೆಂದ್ರೆ ತುಂಬಾ ಜನ forex ನಲ್ಲಿ ಟ್ರೇಡ್ ನ ಮಾಡ್ತಾರೆ, ಇವನ್ ನಾನು ಕೂಡ forex ನಲ್ಲಿ ಟ್ರೇಡ್ ನ ಮಾಡ್ತೀನಿ. ಬಟ್ ಏನೆಲ್ಲ ತೊಂದರೆಗಳು ಇದೆ ಅನ್ನೋದರ ಬಗ್ಗೆ ಒಂದು ಸಣ್ಣ ನಾಲೆಜ್ ಅನ್ನು ನಾವು ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಈ ವಿಡಿಯೋದಲ್ಲಿ ಮೇಜರ್ ಪಾಯಿಂಟ್ ಗಳ ಬಗ್ಗೆ ಅಥವಾ ಮೇಜರ್ ಮೂರು ಇಂಪಾರ್ಟೆಂಟ್ ತೊಂದರೆಗಳ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ಈ ವಿಡಿಯೋದ ಸ್ಪಾನ್ಸರ್ ಗಳಾದ do prime ಅವರಿಗೆ ನಾವು thanks ಅನ್ನ ಹೇಳಬೇಕಾಗತ್ತೆ. Do prime ಏನಿದೆಯಲ್ಲ, one of the finest forex brokers in the world. ಇಲ್ಲಿ ನಿಮಗೆ multiple strict regulations, ultra low spreads, more than ten thousand trading products ಗಳನ್ನ ನಾವು ಟ್ರೇಡ್ ಮಾಡಬಹುದು. ಹಾಗೆ twenty four into seven three sixty five days professional support ಕೂಡ ಇರುತ್ತೆ, ಅಲ್ಟ್ರಾ ಲೋ ಲೇಟೆನ್ಸಿ ಕೂಡ ಇರುತ್ತೆ, and one is to thousand leverage ಕೂಡ ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಟ್ವೆಂಟಿ ಟೂ ಕರೆನ್ಸಿ ಕೂಡ ಸಪೋರ್ಟ್ ಆಗುತ್ತೆ ಅಂಡ್ ಟ್ವೆಂಟಿ ಫಂಡಿಂಗ್ ಮೆಥಡ್ಸ್ ಕೂಡ do prime ನಲ್ಲಿ ಅವೈಲೇಬಲ್ ಇದೆ. ಸೊ ಹಾಗಾಗಿ if in case ನೀವೇನಾದ್ರೂ do prime ನ ಚೆಕ್ಔಟ್ ಮಾಡಬೇಕು ಅಂತ ಇದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ do prime ನ ಲಿಂಕ್ ಅನ್ನ ನಾನು ಕೊಟ್ಟಿರ್ತೇನೆ, ಅದರ ಮೂಲಕ ನೀವು do prime ಅನ್ನ ಚೆಕ್ಔಟ್ ಮಾಡ್ಕೊಳ್ಬಹುದು. ಸೊ ಈಗ ನಾವು ನಮ್ಮ ಮೇನ್ ಟಾಪಿಕ್ ಗೆ ಬರೋಣ. The first and most important ನಮಗೆ ತೊಂದರೆ forex ನಲ್ಲಿ ಕಾಣಲಿಕ್ಕೆ ಸಿಗೋದು, forex trading ಇಂಡಿಯಾದಲ್ಲಿ ಲೀಗಲ್ ಅಥವಾ ಇಲ್ಲಿಗಲ್? ಇದು ಒಂದು ಕ್ವಶನ್ ಏನಿದೆಯಲ್ಲ ತುಂಬಾನೇ ಇಂಪಾರ್ಟೆಂಟ್ ಕ್ವಶನ್ ಆಗುತ್ತೆ. ಯಾಕೆಂದ್ರೆ ಇದರ ಬಗ್ಗೆ ಯಾವುದೇ ರೀತಿ ರೆಗ್ಯುಲೇಷನ್ಸ್ ಗಳು ನಮಗೆ ಗವರ್ಮೆಂಟ್ ಸೈಡ್ ಇಂದ ಬರ್ತಾ ಇಲ್ಲ. ಅಂದ್ರೆ ಗವರ್ಮೆಂಟ್ ಏನ್ ಮಾಡ್ತಾ ಇದೆ ಅಥವಾ ಆರ್ ಬಿ ಐ ಆಗಿರ್ಬೋದು, ಸೆಬಿ ಆಗಿರ್ಬೋದು, ಒಂದು ಲಿಸ್ಟ್ ಅನ್ನ ಅವರು ಕಳಿಸ್ತಾರೆ, ಲೈಕ್ ಈ ರೀತಿ ಒಂದು forex ಬ್ರೋಕರ್ ಇದೆ, ಇದರಲ್ಲಿ ಟ್ರೇಡ್ ಮಾಡಬಾರ್ದು ಅಂತ. ಹಾಗೆ ಇನ್ನೊಂದು ಫೇಮಾ ಆಕ್ಟ್ ಅಂತಾನು ಕೂಡ ಇದೆ, ಫಾರಿನ್ ಎಕ್ಸ್ಚೇಂಜ್ ಮ್ಯಾನೇಜ್ಮೆಂಟ್ ಆಕ್ಟ್ ಅಂತ. ಇದರ ಅರ್ಥ ಏನು ಅಂದ್ರೆ, ಇದರಲ್ಲಿ ಏನ್ ಆಕ್ಟ್ ಇದೆ ಅಂದ್ರೆ, ಸೊ ನಾವು ಡೈರೆಕ್ಟ್ಲಿ forex ಬ್ರೋಕರ್ಗೆ ಇಂಡಿಯನ್ ಅಕೌಂಟ್ ಇಂದ, ಅಂದ್ರೆ ಇಂಡಿಯನ್ ಬ್ಯಾಂಕ್ ಇಂದ ನಾವು ಡೈರೆಕ್ಟ್ಲಿ forex ಬ್ರೋಕರ್ಗೆ ನಾವು ಹಣನ ಟ್ರಾನ್ಸ್ಫರ್ ಮಾಡಬಾರ್ದು. ಸೊ ಈ ರೀತಿ ಆಕ್ಟ್ ಇದೆ. ಸೊ ಹಾಗೆ ನಮಗೆ R B I last time ಏನ್ ಮಾಡಿತ್ತು, ಒಂದು ಲಿಸ್ಟ್ ಅನ್ನು ಕೂಡ ರಿಲೀಸ್ ಮಾಡಿತ್ತು, ಈ ರೀತಿ ಬ್ರೋಕರ್ಗಳಲ್ಲಿ ಟ್ರೇಡ್ ಮಾಡೋದು ಒಳ್ಳೇದಲ್ಲ ಅಂತ. ಬಟ್ ಯಾವುದೇ ರೀತಿ ಪ್ರಾಪರ್ ಆಗಿ ಒಂದು ಈ ರೀತಿ forex ಬ್ರೋಕರ್ಸ್ ಕಂಪ್ಲೀಟ್ಲಿ ಬ್ಯಾನ್ ಆಗಿದ್ದಾರೆ ಅಥವಾ forex ನಲ್ಲಿ ಟ್ರೇಡ್ ಮಾಡಲೇಬಾರ್ದು ಅಥವಾ forex ನಲ್ಲಿ ಟ್ರೇಡ್ ಮಾಡೋದಾದ್ರೆ ಈ ರೀತಿ ಮಾಡ್ಬೇಕು, ಆ ರೀತಿ ಏನು ಕೂಡ ರೆಗ್ಯುಲೇಷನ್ಸ್ ನಮಗೆ ನಡೀತಾ ಇಲ್ಲ. ಬಟ್ forex ಇಂಡಿಯಾದಲ್ಲಿ ಯಾವ ರೀತಿ ವರ್ಕ್ ಆಗ್ತಿದೆ ಅಂದ್ರೆ, ಈಗ ಫಾರಿನ್ ಅಲ್ಲಿ ಒಂದು forex ಬ್ರೋಕರ್ ಕಂಪನಿ ಇದೆ ಅಂಡ್ ಇಂಡಿಯಾದಲ್ಲಿ ನೀವೀಗ ಟ್ರೇಡ್ ನ ಮಾಡ್ಬೇಕು. ಈಗ ಫೇಮಾ ಆಕ್ಟ್ ಏನ್ ಹೇಳ್ತಾ ಇದೆ, ಡೈರೆಕ್ಟ್ಲಿ ನೀವು forex ಅಕೌಂಟಿಗೆ ಅಥವಾ forex ಬ್ರೋಕರ್ಗೆ ನೀವು ಹಣನ ನಿಮ್ಮ ಇಂಡಿಯನ್ ಬ್ಯಾಂಕ್ ಇಂದ ಟ್ರಾನ್ಸ್ಫರ್ ಮಾಡಬಾರ್ದು ಅಂತ. ಈಗ ಈ ಒಂದು ಲೂಪ್ ಹೋಲ್ ಅನ್ನ ಅಥವಾ ಇಲ್ಲಿ ಒಂದು ಸಣ್ಣ ಲೂಪ್ ಹೋಲ್ ಅನ್ನ ಈ ಬ್ರೋಕರ್ಗಳು ಯೂಸ್ ಮಾಡ್ತಾ ಇದ್ದಾರೆ. ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಈಗ ಡೈರೆಕ್ಟ್ಲಿ ಟ್ರಾನ್ಸ್ಫರ್ ಮಾಡ್ಲಿಕ್ಕಿಲ್ಲ, ಬಟ್ ಈಗ ಒಬ್ಬ ಕ್ಲೈಂಟ್ ಅಥವಾ ಒಬ್ಬ ಟ್ರೇಡ್ ಮಾಡೋರು ಇಂಡಿಯಾದಲ್ಲೇ ಇರೋ ಕಂಪನಿಗೆ ಡೈರೆಕ್ಟ್ಲಿ ಅವರ ಒಂದು ಅಕೌಂಟ್ ಇಂದ ಇಂಡಿಯಾದಲ್ಲಿರೋ ಕಂಪನಿಗೆ ನಾವು ಹಣನ ಟ್ರಾನ್ಸ್ಫರ್ ಮಾಡಿ, ಈ ಕಂಪನಿ ಏನಿದೆಯಲ್ಲ ಈ forex ಬ್ರೋಕರ್ಗಳ ಜೊತೆ ಟೈ ಅಪ್ ಆಗಿರ್ಬೋದು ಅಥವಾ ಇವ್ರೇನ್ ಮಾಡ್ತಾರೆ ಇಂಡಿಯಾದಲ್ಲೇ ಟ್ಯಾಕ್ಸಸ್ ಗಳನ್ನ ಪೇ ಮಾಡಬಹುದು, ಈ ರೀತಿ ಎಲ್ಲ ಸಿಚುವೇಶನ್ ಇದೆ. ಸೊ ಹಾಗಾಗಿ ಅವ್ರೇನ್ ಮಾಡ್ತಾರೆ, forex ಬ್ರೋಕರ್ಗೆ ಅವರ ಹಣನ ಟ್ರಾನ್ಸ್ಫರ್ ಮಾಡ್ತಾರೆ. ಅಂದ್ರೆ ನಮ್ಮ ಹಣ forex ಬ್ರೋಕರ್ಗೆ ಈ ರೀತಿ ಟ್ರಾನ್ಸ್ಫರ್ ಆಗುತ್ತೆ. ಇನ್ ಬಿಟ್ವೀನ್ ಒಂದು ಕಂಪನಿ ಇರುತ್ತೆ, ಈ ಕಂಪನಿ ಇಂಡಿಯಾದಲ್ಲಿ ರಿಜಿಸ್ಟರ್ ಆಗಿರುತ್ತೆ ಅಂಡ್ ಇದೇನಿರುತ್ತಲ್ಲ ಲೀಗಲ್ ಕಂಪನಿ ಆಗಿರುತ್ತೆ. ಸೊ ಹಾಗಾಗಿ ಇಲ್ಲಿಂದ ನೀವು ಹಣನ ಟ್ರಾನ್ಸ್ಫರ್ ಮಾಡಿದಾಗ ಫಸ್ಟ್ ನಿಮ್ಮ ಹಣ ಹೋಗುದು ಇಂಡಿಯಾದ ಒಂದು ಕಂಪನಿಗೆ, ಅಲ್ಲಿಂದ ಮತ್ತೆ ಅದು forex ಬ್ರೋಕರ್ಗೆ ಹೋಗುತ್ತೆ. ಸೊ ಹಾಗಾಗಿ ಇಲ್ಲಿ ನಮಗೆ ಆಸ್ ಅ ಕ್ಲೈಂಟ್ ಏನು ಕೂಡ ತೊಂದರೆ ಆಗಲ್ಲ, ಏನು ಕೂಡ ನಮಗೆ ತೊಂದರೆಗಳು ಕಾಣಸಿಗೋದು ತುಂಬಾನೇ ಕಮ್ಮಿ ಇರುತ್ತೆ. ಬಟ್ ಡೈರೆಕ್ಟ್ಲಿ ಒಂದು ಇನ್ ಬಿಟ್ವೀನ್ ಒಂದು ಕಂಪನಿ ಇರೋದ್ರಿಂದ ಈ ರೀತಿ ಒಂದು forex ಬ್ರೋಕಿಂಗ್ ಅಥವಾ forex trading ಏನಿದೆಯಲ್ಲ ಇಂಡಿಯಾದಲ್ಲಿ ನಡೀತಾ ಇದೆ. ಸೊ ಹಾಗಾಗಿ ಈ ರೀತಿ ಲೀಗಲಿ ನಮಗೆ ಇಂಡಿಯಾದಲ್ಲಿ ನಡೀತಾ ಇದೆ. ಬಟ್ ಇದರ ಬಗ್ಗೆ ಯಾವುದೇ ರೀತಿ ಪ್ರಾಪರ್ ರೆಗ್ಯುಲೇಷನ್ಸ್ ಅಂದ್ರೆ ಇದು ಇದೇ ರೀತಿ ಆಗ್ಬೇಕು, ಈಗ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಏನೆಲ್ಲ ರೆಗ್ಯುಲೇಷನ್ಸ್ ಇದೆ ಆ ರೀತಿ ಏನೂ ಕೂಡ ನಮಗೆ forex ಅಲ್ಲಿ ಇಲ್ಲ. ಅದೊಂದು ತುಂಬಾನೇ ದೊಡ್ಡ ಪ್ರಾಬ್ಲಮ್ ಅಂತ ನಾವು ಹೇಳ್ಬೋದು. ಈವನ್ ಇದು ಸ್ಮೂತ್ಲಿ ಲೀಗಲಿ ನಡೀತಾ ಇದ್ರು ಕೂಡ ಮುಂದೆ ಒಂದು ದಿನ ಇದರ ಬಗ್ಗೆ ಏನಾದ್ರೂ ಒಂದು ಇಶ್ಯೂಸ್ ಬಂದಾಗ ಆಗ ನಾವು ಸ್ವಲ್ಪ ಕೇರ್ಫುಲ್ ಆಗಿ ಇರಬೇಕಾಗತ್ತೆ. ಆಬ್ವಿಯಸ್ಲಿ ಏನಾದ್ರೂ ಒಂದು ಅನೌನ್ಸ್ಮೆಂಟ್ ಅಥವಾ ಏನಾದ್ರೂ ಈ ರೀತಿ ಆದಾಗ ಖಂಡಿತವಾಗಿಯೂ ಒಂದು ಟೈಮ್ ಅನ್ನ ಗೌರ್ಮೆಂಟ್ ಕೊಡ್ಲೇಬೇಕಾಗುತ್ತೆ. ಯಾಕಂದ್ರೆ ತುಂಬಾ ಜನ ಟ್ರೇಡ್ ನ ಮಾಡ್ತಾ ಇರೋದ್ರಿಂದ ಡೈರೆಕ್ಟ್ಲಿ ಅಂತೂ ಬ್ಯಾನ್ ಮಾಡೋದು ಕಷ್ಟ ಆಗುತ್ತೆ. ಸೊ ಹಾಗಾಗಿ ಅದರ ಬಗ್ಗೆ ಒಂದು ಪ್ರಾಪರ್ ರೆಗ್ಯುಲೇಷನ್ಸ್ forex trading ಅಲ್ಲಿ ಇಷ್ಟು ಜನ ಇಂಟ್ರೆಸ್ಟೆಡ್ ಆಗಿದ್ದಾರೆ, ಸೊ ಗೌರ್ಮೆಂಟ್ ಒಂದು ರೆಗ್ಯುಲೇಷನ್ ತರೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅದೊಂದು ತುಂಬಾನೇ ದೊಡ್ಡ ಪ್ರಾಬ್ಲಮ್ ಆಗಿ ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಯಾಕಂದ್ರೆ ರೆಗ್ಯುಲೇಟೆಡ್ ಇಲ್ಲ ಅಂದ್ರೆ ಅಥವಾ ಪ್ರಾಪರ್ಲಿ ಒಂದು ರೂಲ್ಸ್ ಏನು ಕೂಡ ಇಲ್ಲ ಅಂತ ಇದ್ದಾಗ ಅದರಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ತುಂಬಾ ಜನರಿಗೆ ಧೈರ್ಯ ಬರಲ್ಲ. ಸೊ ಇದೊಂದು ತುಂಬಾ ದೊಡ್ಡ ಪ್ರಾಬ್ಲಮ್ ನಮಗೆ forex trading ಅಲ್ಲಿ ಇರೋದು. ಹಾಗೆ ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಅಥವಾ ಒಂದು ಡಿಸ್ಅಡ್ವಾಂಟೇಜ್ ಏನು ಅನ್ನೋದನ್ನ ನಾವು ಗಮನಿಸೋದಾದ್ರೆ, forex ಅಲ್ಲಿ ನಾವು ತುಂಬಾ ಹೊತ್ತು ವೆಯ್ಟ್ ಮಾಡಬೇಕಾಗುತ್ತೆ. ಈಗ ಇಂಡಿಯನ್ ಮಾರ್ಕೆಟ್ ಏನಾಗುತ್ತೆ, ನೈನ್ ಫಿಫ್ಟೀನ್ಗೆ ನಮಗೆ ಓಪನ್ ಆಗುತ್ತೆ, ತ್ರೀ ತರ್ಟಿ ವರೆಗೂ ನಮಗೆ ಮಾರ್ಕೆಟ್ ಇರುತ್ತೆ. ಇನ್ ಬಿಟ್ವೀನ್ ಏನಾದ್ರೂ ಮೊಮೆಂಟಮ್ ಬಂದ್ರೆ ಮೊಮೆಂಟಮ್ ಬರುತ್ತೆ, ಅದರ್ವೈಸ್ ಮಾರ್ಕೆಟ್ ಸೈಡ್ ವೈಸ್ ಅಲ್ಲಿ ಕ್ಲೋಸ್ ಆಗುತ್ತೆ. ನೆಕ್ಸ್ಟ್ ಡೇಗೆ ನಮಗೆ ಮೊಮೆಂಟಮ್ ಕಾಣಲಿಕ್ಕೆ ಸಿಗುತ್ತೆ. ಸೊ ನಮ್ಗೆ ಒಂದು ಟೈಮ್ ಫ್ರೇಮ್ ಇದೆ, ಇದರ ಒಳಗಡೆ ನಮಗೆ ಮಾರ್ಕೆಟ್ ಮೂವ್ ಆಗುತ್ತೆ, ಇಷ್ಟರ ಒಳಗಡೆ ನಾನು ಟ್ರೇಡ್ ನ ಮಾಡಬೇಕು ಅನ್ನೋ ಟೈಮ್ ಫ್ರೇಮ್ ಇದೆ. ಸೊ ಹಾಗಾಗಿ ಮಾರ್ಕೆಟ್ ಅಲ್ಲಿ ಏನೇ ಮೊಮೆಂಟಮ್ ಇದ್ರೂ ಕೂಡ ಪ್ರೈಸ್ ಆಕ್ಷನ್ ಬಿಲ್ಡ್ ಆಗೋದಿದ್ರು ಕೂಡ ಆ ಒಂದು ಟೈಮ್ ನ ಒಳಗಡೆನೆ ಪ್ರೈಸ್ ಆಕ್ಷನ್ ಬಿಲ್ಡ್ ಆಗುತ್ತೆ. ಕೆಲವೊಮ್ಮೆ ಮಾತ್ರ ಗ್ಯಾಪ್ ಅಪ್ ಗ್ಯಾಪ್ ಡೌನ್ ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಬಟ್ ಅದರ ಒಳಗಡೆ ನಮ್ಗೆ ಇರೋದ್ರಿಂದ ನಮ್ಗೆ ಗೊತ್ತಿರುತ್ತೆ ಇದರ ಒಳಗಡೆನೆ ಮೊಮೆಂಟಮ್ ಬರ್ಬೇಕಾಗತ್ತೆ ಅಂತ. ಬಟ್ ಇದರಲ್ಲಿ forex trading ಅಲ್ಲಿ ನಿಮ್ಗೆ ಯಾವತ್ತೂ ಕೂಡ ಹೇಳಲಿಕ್ಕೆ ಆಗಲ್ಲ, ಮಧ್ಯರಾತ್ರಿ ಎರಡು ಗಂಟೆಗೆ ಮೊಮೆಂಟಮ್ ಬರುತ್ತಾ ಅಥವಾ ಬೆಳಿಗ್ಗೆ ಏಳು ಗಂಟೆಗೆ ಮೊಮೆಂಟಮ್ ಬರುತ್ತಾ ಅಥವಾ ಹತ್ತು ಗಂಟೆ ರಾತ್ರಿಗೆ ಮೊಮೆಂಟಮ್ ಬರುತ್ತಾ ಅಂತ ಹೇಳೋದು ತುಂಬಾನೇ ಕಷ್ಟ ಆಗುತ್ತೆ. ಅಂಡ್ ತುಂಬಾ ಹೊತ್ತು ವೆಯ್ಟ್ ಮಾಡ್ಬೇಕಾಗತ್ತೆ. ಸೊ ಆಬ್ವಿಯಸ್ಲಿ ಏಳು ಗಂಟೆಗೆಲ್ಲ ಯೂಶುವಲಿ ಮೊಮೆಂಟಮ್ ಇರುತ್ತೆ. ಬಟ್ ಕೆಲವೊಂದು ಬಾರಿ ಏನಾಗುತ್ತೆ, ನಾವು ತುಂಬಾ ಹೊತ್ತು ವೆಯ್ಟ್ ಮಾಡಿರ್ತೀವಿ, all of a sudden price move ಆಗುತ್ತೆ, ನೀವು ಎಕ್ಸ್ಪೆಕ್ಟ್ ಕೂಡ ಮಾಡಿರಲ್ಲ, ಆ ಟೈಮಲ್ಲಿ ಪ್ರೈಸ್ ಮೂವ್ ಆಗಿರುತ್ತೆ. ಸೊ ಇದೊಂದು ತುಂಬಾ ದೊಡ್ಡ ಪ್ರಾಬ್ಲಮ್, ಯಾಕಂದ್ರೆ ತುಂಬಾ ವೆಯ್ಟ್ ಮಾಡಬೇಕು, ತುಂಬಾ ಪೇಷನ್ಸ್ ನ ಇದು ಚೆಕ್ ಮಾಡುತ್ತೆ. ಇಲ್ಲೇ ಒಂದು ಎಕ್ಸಾಂಪಲ್ ನೀವು ಗಮನಿಸಬಹುದು, ಗೋಲ್ಡ್ ಇದು ಚಾರ್ಟ್, ಇದು ತರ್ಟಿ ಮಿನಿಟ್ಸ್ ಇದು chart on Friday twenty second ಮಾರ್ಚ್ಗೆ ಈ ಚಾರ್ಟ್ ಅನ್ನು ನಾವು ನೋಡ್ತಾ ಇದೀವಿ. ಸೊ ಟ್ವೆಲ್ ತರ್ಟಿಯಿಂದ ಆಲ್ಮೋಸ್ಟ್ ಸಂಜೆ ಏಳು ಗಂಟೆ ತನಕ, ಸಂಜೆ ಸಾರಿ ಸಂಜೆ ಐದು ಗಂಟೆ ತನಕ ಮಾರ್ಕೆಟ್ ಒಂದೇ ರೇಂಜ್ ಅಲ್ಲಿ ಸ್ಟಕ್ ಆಗಿದೆ. ಅಂದ್ರೆ ಆಲ್ಮೋಸ್ಟ್ ಅರ್ಧ ದಿನ ನೀವು ಇದನ್ನ ನೋಡ್ತಾನೆ ಕುತ್ಕೊಳ್ಬೇಕಾಗುತ್ತೆ, ಏನು ಕೂಡ ಮೊಮೆಂಟಮ್ ಇಲ್ಲ, ಇಲ್ಲಿ ನೀವು ಏನು ಕೂಡ ಟ್ರೇಡ್ ನ ಮಾಡ್ಲಿಕ್ಕೆ ಆಗಲ್ಲ. ಅಂಡ್ ಇಲ್ಲಿ ನೀವು ಟ್ರೇಡ್ ನ ಮಾಡ್ಲಿಕ್ಕೆ ಹೋದ್ರೆ ತುಂಬಾನೇ ದೊಡ್ಡ ಪ್ರಾಬ್ಲಮ್ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ತುಂಬಾ ಪೇಷನ್ಸ್ ಇದಕ್ಕೆ ಬೇಕಾಗುತ್ತೆ ಅಂಡ್ ತುಂಬಾ ಹೊತ್ತು ನಾವು ವೆಯ್ಟ್ ಮಾಡಬೇಕು. ಆಬ್ವಿಯಸ್ಲಿ ಅಲರ್ಟ್ ಗಳನ್ನ ನಾವು ಯೂಸ್ ಮಾಡಿ ಈ ಪ್ರಾಬ್ಲಮ್ ನ ಸಾಲ್ವ್ ಮಾಡಬಹುದು. ಇದರ ಬಗ್ಗೆ ಮುಂದಿನ ದಿನಗಳಲ್ಲಿ ನಾವು ಡಿಸ್ಕಸ್ ಮಾಡೋಣ. ಬಟ್ ಈಗ ನಾವು ಪ್ರಾಬ್ಲಮ್ಸ್ ಏನೆಲ್ಲ ಇದೆ ಅನ್ನೋದನ್ನ ನಾವು ಫಸ್ಟ್ ಗೆ ಗಮನಿಸೋಣ. ಇದೊಂದು ತುಂಬಾ ದೊಡ್ಡ ಪ್ರಾಬ್ಲಮ್, ಯಾಕೆಂದ್ರೆ ತುಂಬಾ ಹೊತ್ತು ವೆಯ್ಟ್ ಮಾಡಬೇಕು, ತುಂಬಾ ಪೇಷನ್ಸ್ ಇಂದ ಕಾಯ್ಬೇಕು. And even if in case ನೀವೇನಾದ್ರೂ ತುಂಬಾ ಕಾಯ್ತೀರಾ ಅಂತ ಅನ್ಕೊಳ್ಳಿ, ಆನಂತರ if in case ನೀವೇನಾದ್ರೂ ರಾತ್ರಿ ಮಲ್ಕೋತೀರಾ ಅಂತ ಇದ್ದಾಗ ಆ ನಂತರ ಮೊಮೆಂಟಮ್ ಬರುತ್ತೆ, ಆಗ ಏನು ಕೂಡ ನಾವು ಮಾಡ್ಲಿಕ್ಕೆ ಆಗಲ್ಲ. ಯಾಕೆಂದ್ರೆ ಇನ್ ಬಿಟ್ವೀನ್ ಇದಕ್ಕೋಸ್ಕರ ನಾವು ಕಾಯ್ಲಿಕ್ಕಾಗಲ್ಲ. ಇಲ್ಲೂ ಕೂಡ ನೀವು ಗಮನಿಸಬಹುದು, almost like seven morning morning seven A ಎಮ್ಗೆ ನಮಗೆ ಮೊಮೆಂಟಮ್ ಕಾಣಲಿಕ್ಕೆ ಸಿಗುತ್ತೆ. ಅಂಡ್ ಇಲ್ಲೂ ಕೂಡ ನಾವು ಗಮನಿಸಬಹುದು ಆಲ್ಮೋಸ್ಟ್ ಲೈಕ್ ಹನ್ನೆರಡು ಗಂಟೆ ಆ ಹೊತ್ತಿಗೆಲ್ಲ ಸ್ವಲ್ಪ ಪ್ರೈಸ್ ಸೈಡ್ ವೇಸ್ ಇರೋದು, ಈ ರೀತಿ ಎಲ್ಲ ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಸೊ ಇದೊಂದು ತುಂಬಾ ದೊಡ್ಡ ಪ್ರಾಬ್ಲಮ್ ಅಂತಾನೆ ಹೇಳ್ಬೋದು. forex ಅಲ್ಲಿ ತುಂಬಾ ವೆಯ್ಟ್ ಮಾಡಬೇಕಾಗತ್ತೆ. ಸೊ ಇದರ ಜೊತೆ ನಮಗೆ ಮೂರನೇ ಪ್ರಾಬ್ಲಮ್ ಕ್ರಿಯೇಟ್ ಆಗೋದು, ಇಷ್ಟೆಲ್ಲ ಮಾರ್ಕೆಟ್ ಟ್ವೆಂಟಿ ಫೋರ್ ಅವರ್ಸ್ ಇದ್ದಾಗ ಏನಾಗುತ್ತೆ, ಪ್ರತಿ ಬಾರಿ ನಾವು ಟ್ರೇಡ್ ತಗೊಳ್ಳೋಣ ಅಂತ ಒಂದು ಎಮೋಷನ್ ನಮಗೆ ಕ್ರಿಯೇಟ್ ಆಗುತ್ತೆ. ಟ್ರೇಡರ್ಸ್ ಗಳಿಗೆ ಮೇನ್ ಪ್ರಾಬ್ಲಮ್ ಏನಾಗೋದು ಎಮೋಷನ್ಸ್. ನಮಗೆ ಎಮೋಷನ್ ನ ಕಂಟ್ರೋಲ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಟಾಸ್ಕ್ ಆಗಿರುತ್ತೆ. ಸೊ ಹಾಗಾಗಿ ಟ್ವೆಂಟಿ ಫೋರ್ ಅವರ್ಸ್ ಮಾರ್ಕೆಟ್ ಇರುತ್ತೆ ಅಂತ ಅನ್ಕೊಳ್ಳೋಣ. ಮಧ್ಯಾಹ್ನ ನಿಮ್ಗೆ ಏನಾದ್ರು ಲಾಸ್ ಆಯ್ತು ಅಂತ ಅನ್ಕೊಳ್ಳಿ. If in case ಏನಾದ್ರು ಎಮೋಷನಲಿ ನೀವು ಡಿಸ್ಟರ್ಬ್ ಆಗಿಬಿಟ್ಟು ಓವರ್ trading ಏನಾದ್ರು ಮಾಡ್ಲಿಕ್ಕೆ ಶುರು ಆದ್ರೆ ಆ ಒಂದು ದಿನ ಏನಾದ್ರು ನೀವು ಟ್ವೆಂಟಿ ಫೋರ್ ಅವರ್ಸ್ ಇದೆ continuously buy sell buy sell buy sell ಇದೇ ರೀತಿ ನೀವು ಮಾಡ್ತಾ ಇದ್ರೆ ಅಲ್ಲಿ ಓವರ್ trading ಆಗೋ ಸಾಧ್ಯತೆ ಇರುತ್ತೆ. ಆಗ ನಮ್ಮ ಕ್ಯಾಪಿಟಲ್ ಏನಿದೆಯಲ್ಲ ಒಂದೇ ದಿನದಲ್ಲಿ ವೈಪ್ ಔಟ್ ಕೂಡ ಆಗೋ ಸಾಧ್ಯತೆ ಇರುತ್ತೆ because of the leverage. Leverage ತುಂಬಾ ಜಾಸ್ತಿ ನಮಗೆ forex trading ಅಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಆ ಒಂದು ಓವರ್ trading ಕೂಡ ಆಗೋ ಸಾಧ್ಯತೆ ಇರುತ್ತೆ. ಅಂಡ್ ತುಂಬಾ ಪೇಷನ್ಸ್ ಇದಕ್ಕೆ ಬೇಕಾಗಿರೋದ್ರಿಂದ ಎಲ್ರಿಗೂ ಕೂಡ ಇದು ಕಂಫರ್ಟೇಬಲ್ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡ್ಲಿಕ್ಕೆ ಗೊತ್ತಿರಬೇಕಾಗತ್ತೆ, ತುಂಬಾ ಪೇಷನ್ಸ್ ನೀವು ಕಾಯ್ಬೇಕಾಗತ್ತೆ. ಹಾಗೆ ಯಾವುದೇ ರೀತಿ ಓವರ್ trading ಗಳನ್ನ ನಾವು ಮಾಡ್ಲಿಕ್ಕೆ ಹೋಗಬಾರ್ದು. ದಿನಕ್ಕೆ ಒಂದು ಎರಡು ಅಥವಾ ಒಂದು ನಾಲ್ಕು ಟ್ರೇಡ್ ಮ್ಯಾಕ್ಸಿಮಮ್ ಈ ರೀತಿ ನಾವು ಪ್ಲಾನ್ ಮಾಡೋದು ಬೆಟರ್ ಆಗುತ್ತೆ. ಅಂಡ್ ದೊಡ್ಡ ಮೊಮೆಂಟಮ್ ಗಳನ್ನ ಆದಷ್ಟು ಕ್ಯಾಪ್ಚರ್ ಮಾಡ್ಲಿಕ್ಕೆ ಟ್ರೈ ಮಾಡಬೇಕಾಗುತ್ತೆ. If in case side ways ಅಲ್ಲೇ ಪ್ರೈಸ್ ಏನಾದ್ರೂ ಇದ್ರೆ ಆಗ ನಮ್ಮ ಪೇಷನ್ಸ್ ಲೆವೆಲ್ ಕೂಡ ಚೆಕ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ನೀವು ಇಲ್ಲೊಂದು ಡೌನ್ ಸೈಡ್ ಅಲ್ಲಿ ಮೊಮೆಂಟಮ್ ಆಗುತ್ತೆ ಅಂತ ಹನ್ನೆರಡುವರೆಗೆ ಎಂಟರ್ನ ಪಡೆದಿದ್ದೀರಾ ಮಧ್ಯಾಹ್ನ, ಆನಂತರ ಅದು ಸಂಜೆ ಐದು ಗಂಟೆ ತನಕ ಇದೇ ಲೆವೆಲ್ ಅಲ್ಲಿ ಇದೆ. ನೀವು ಮತ್ತೆ ಮತ್ತೆ ನೋಡ್ತಾ ಇರ್ತೀರಾ ಪ್ರೈಸ್ ಮೇಲೆ ಹೋಯ್ತಾ ಕೆಳಗಡೆ ಹೋಯ್ತಾ ಮೇಲೆ ಹೋಯ್ತಾ ಅಂತ. ಆ ನಂತರ ಪ್ರೈಸ್ ಇಲ್ಲಿಂದ ಮೊಮೆಂಟಮ್ ಆಗುತ್ತೆ, ಅದು ಕೂಡ ಅಪೋಸಿಟ್ ಸೈಡ್ ಅಲ್ಲಿ. ಸೊ ಆಗ ಏನಾಗುತ್ತೆ, ಇಷ್ಟೆಲ್ಲ ವೈಟ್ ಮಾಡಿ ಪ್ರೈಸ್ ಲಾಸ್ ಆದಾಗ ಎಮೋಷನಲಿ ನಾವು ಹಿಟ್ ಆಗೋ ಸಾಧ್ಯತೆ ಇರುತ್ತೆ, ಅಂದ್ರೆ ಎಮೋಷನಲಿ ಸ್ವಲ್ಪ ಡಿಸ್ಟರ್ಬ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಎಮೋಷನ್ ಕಂಟ್ರೋಲ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ forex trading. ಇದೊಂದು ದೊಡ್ಡ ಪ್ರಾಬ್ಲಮ್ ಅಂತ ಅನಿಸುತ್ತೆ. ಅದು ಬಿಟ್ಟು ಬಾಕಿ ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಬಟ್ ಇದೆಲ್ಲವೂ ಕೂಡ ತುಂಬಾನೇ ಮೇಜರ್ ಪ್ರಾಬ್ಲಮ್ ಆಗುತ್ತೆ forex trading ಅಲ್ಲಿ. ಒಂದು ಓವರ್ trading ಆಗಿರ್ಬೋದು, ಲೆವರೇಜ್ ಜಾಸ್ತಿ ತಗೊಳ್ಳೋದು, ಅಂದ್ರೆ ಸಿಗ್ತಾ ಇದೆ ಅಂತ ಕಂಪ್ಲೀಟ್ಲಿ ಲೆವರೇಜ್ ನಾವು ತಗೊಳ್ಳೋದು, ಅದೆಲ್ಲವೂ ಕೂಡ ಕಂಪ್ಲೀಟ್ಲಿ ರಾಂಗ್ ಆಗುತ್ತೆ. ಹಾಗೆ ರೆಗ್ಯುಲೇಷನ್ಸ್, ಇದರ ಬಗ್ಗೆ ಒಂದು ರೆಗ್ಯುಲೇಷನ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾವ ರೀತಿ ಗೌರ್ಮೆಂಟ್ ಇದರ ಬಗ್ಗೆ ಒಂದು ರೆಗ್ಯುಲೇಷನ್ ತರುತ್ತೆ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದೊಂದು ಪ್ರಾಬ್ಲಮ್ ನಮಗೆ forex ಅಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ if in case ಏನಾದ್ರೂ ಇದು ಲೀಗಲ್ ಅಂತ ಗೌರ್ಮೆಂಟೇ ಒಂದು ಡೈರೆಕ್ಟ್ಲಿ ಅನೌನ್ಸ್ಮೆಂಟ್ ಏನಾದ್ರು ಮಾಡಿದಾಗ ಆಗ ನಮಗೆ forex trading ಅಲ್ಲಿ ಇನ್ನಷ್ಟು ಈಸಿಯಾಗಿ ಟ್ರೇಡ್ ನ ಮಾಡ್ಲಿಕ್ಕೆ ಆಗುತ್ತೆ. ಸೊ ಹಾಗಾಗಿ ಇದರ ಬಗ್ಗೆ ನಾವು ಸ್ವಲ್ಪ ಕೇರ್ಫುಲ್ ಆಗಿ ಅಥವಾ ಇದರ ಬಗ್ಗೆ ಒಂದು ಸ್ವಲ್ಪ ಸಣ್ಣ ನಾಲೆಜ್ ನಾವು ಹೊಂದಿರೋದು ತುಂಬಾನೇ ಬೆಟರ್ ಆಗುತ್ತೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಹಾಗೆ don't forget to check out Do Prime in the description below. Thank you traders, have good have profitable week ahead.